ಮತ್ತು ಮಂತ್ರಿ ರಹೀಂ ಖಾನ್ ಸಾಹೇಬರು ಉದ್ಘಾಟನೆ ಮಾಡಬೇಕಾಗಿತ್ತು. ಅವ್ರ ಸೋದರರು ಬಂದು ಮತ್ತು ನಮ್ಮ ಎಲ್ಲ ಪ್ರಗತಿಪರ ಸಂಘಟನೆಯ ಮುಖಂಡರುಗಳು ಸೇರಿಕೊಂಡು ಈ ಒಂದು ಸರಳ ವಿವಾಹವನ್ನು ಬಹಳ ಅತಿ ಸರಳ ಅಂದರೆ ಸರಳ ರೀತಿಯಲ್ಲಿ ಎಲ್ಲ. ಅದರಲ್ಲಿ ವಿಶೇಷ ಏನಂದರೆ, ಇದು ನಮ್ಮ ಕಣ್ಣಿಂದ ನಾವು ನೋಡ್ತಾ ಇರೋದು ಪ್ರಪ್ರಥಮವಾಗಿ ಇದರಲ್ಲಿ ಇಂದ ಇಂದು ಚಿಕ್ಕಪೇಟೆ ಗ್ರಾಮದಲ್ಲಿ ಸರಳ ವಿವಾಹ ಕಾರ್ಯಕ್ರಮ. ಈಗ ತಾನೇ ನಮ್ಮ ಬೀದರಿನ ಶಾಸಕರು ಮತ್ತು ಮಂತ್ರಿ ರಹೀಂ ಖಾನ್ ಸಾಹೇಬರು ಉದ್ಘಾಟನೆ ಮಾಡಬೇಕಾಗಿತ್ತು. ಅವ್ರ ಸೋದರರು ಬಂದು ಮತ್ತು ನಮ್ಮ ಎಲ್ಲ ಪ್ರಗತಿಪರ ಸಂಘಟನೆಯ ಮುಖಂಡರುಗಳು ಸೇರಿಕೊಂಡು ಈ ಒಂದು ಸರಳ ವಿವಾಹವನ್ನು ಬಹಳ ಅತಿ ಸರಳ ಅಂದರೆ ಸರಳ ರೀತಿಯಲ್ಲಿ ಎಲ್ಲ. ಅದರಲ್ಲಿ ವಿಶೇಷ ಏನಂದರೆ, ಇದು ನಮ್ಮ ಕಣ್ಣಿಂದ ನಾವು ನೋಡ್ತಾ ಇರೋದು ಪ್ರಪ್ರಥಮವಾಗಿ ಇದರಲ್ಲಿ ಎಲ್ಲ ಜಾತಿಯವರು, ಅದರಲ್ಲಿ ವಿಶೇಷವಾಗಿ ಮುಸಲ್ಮಾನರಿರ್ಬೋದು, ಬೌದ್ಧ ಧರ್ಮದವರು ಮತ್ತು ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟವರು, ಕ್ರೈಸ್ತರು, ಬೌದ್ಧರು, ಎಲ್ಲ ಒಂದು ಇನ್ನೂರ ಐವತ್ತಕ್ಕಿಂತ ಮೇಲೆ ಜೋಡಿಗಳು ಇಂದು ಸರಳ ವಿವಾಹ ಮಾಡಿಕೊಂಡು ಅವರು ಹೊಸ ಜೀವನದಲ್ಲಿ ಕಾಲಿಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ನಾನು ಶುಭವನ್ನು ಕೋರುತ್ತೇನೆ. ಅದೇ ರೀತಿ ಈ ಸಂಸ್ಥೆಯಲ್ಲಿ ನಮ್ಮ ರಾಜ್ಕುಮಾರ್ ಕಲ್ಯಾಣರಾವ್ ಗುನ್ನಳ್ಳಿಕರ್ ಅವರು, ಅವಿನಾಶ್ ದೀನೆ ಅವರು, ಶಿರ್ಪತ್ರಾ ದೀನೆ ಅವರು ಸತತ ಪ್ರಯತ್ನಪಟ್ಟು ಈ ಒಂದು ಇಂತಹ ದುಬಾರಿ ಕಾಲದಲ್ಲಿ ಸರಳ ವಿವಾಹ ಮಾಡೋದು ಬಹಳ ಅವಶ್ಯಕತೆ ಇದೆ. ಮತ್ತು ವಿಶೇಷವಾಗಿ ಭಾರತದ ಸಂವಿಧಾನದ ಪ್ರ್ಯಾಂಬಲ್ ಪೀಠಿಕೆಯನ್ನು ಓದಿ ಆ ಪೀಠಿಕೆ ಮೇಲೆ ಆಣೆ ಪ್ರಮಾಣ ಮಾಡಿ ಇವತ್ತು ಎಲ್ಲ ಧರ್ಮದವರು ಮದುವೆ ಜೀವನದಲ್ಲಿ ಕಾಲಿಟ್ಟಾರೆ. ಅವರಿಗೆ ತಮ್ಮ ಪರವಾಗಿ, ಎಲ್ಲರ ಪರವಾಗಿ ಶುಭಾಶಯ ಕೋರುತ್ತೇನೆ. ಜೈ ಭೀಮ್, ಜೈ ಸಂವಿಧಾನ.